ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ಇವಾಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ನಾನಿವತ್ತು ನಿಮಗೆ ಮಾವಿನ ಹಣ್ಣಿನ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಮಾವಿನ ಹಣ್ಣಿನಿಂದ ಈಸಿಯಾಗಿ ಶೀಕರಣಿನ ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಚೆನ್ನಾಗಿ ಮಾಗಿರೋ ಅಂದರೆ ಚೆನ್ನಾಗಿ ಹಣ್ಣಾಗಿರೋ ಮೂರು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಬೆಲ್ಲನ ಒಂದು ಬಿಸಿ ಪಾತ್ರೆಗೆ ಹಾಕಿ ಒಂದು ಅರ್ಧ ಗ್ಲಾಸಷ್ಟು, ಸಣ್ಣ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಈ ಥರ ಕರಗಿಸಾದ್ಮೇಲೆ ನಾವು ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಅದು ತಣ್ಣಗಾಗೋಷ್ಟರಲ್ಲಿ ನಾವು ಮಾವಿನ ಹಣ್ಣನ್ನು ನೀಟಾಗಿ ತೊಟ್ಟನ್ನು ತೆಗೆದು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ತೊಟ್ಟೆಲ್ಲ ತೆಗೆದು ಎರಡೂ ಸೈಡಿಂದ ನೀಟಾಗಿ ಒಂದು ಗೆರೆನ ಹಾಕ್ಕೊಂಡು ಮೇಲ್ಗಡೆ ಇರೋ ಸಿಪ್ಪೆನ ಈ ಥರ ತೆಕ್ಕೋಬೇಕಾಗುತ್ತೆ. ನೋಡಿ, ಈ ಥರ ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ. ಕೆಲವೊಬ್ಬರು sheekarni ಮಾಡಬೇಕಂದ್ರೆ ಅಪ್ಪಾ ಅಂತೇಳಿ ತುಂಬಾ ಬೇಜಾರು ಮಾಡ್ಕೋತಾರೆ. ನಾನು ಈಸಿ ಮೆಥಡಲ್ಲಿ ಆ್ಯಂಡ್ ತುಂಬ ಬೇಗನೆ ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಎಲ್ಲ ಬೇರ್ಪಡಿಸಿದ ಮೇಲೆ ಇನ್ನೊಂದು ಪಾತ್ರೆನ ತಗೊಂಡು ನಾವು ಕಟ್ ಮಾಡಿಟ್ಕೊಂಡಿರೋ ಮಾವಿನ ಹಣ್ಣನ್ನು ತಗೊಂಡು ಮತ್ತೊಂದು ಸರಿ ಈ ಥರ ಮೇಲ್ಗಡೆ ಹಣ್ಣನ್ನು ನೀಟಾಗಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಈ ಥರ ಪೀಸಸ್ ಬೇಡ ಅಂದರೆ ನೀವು ಚೆನ್ನಾಗಿ ಮಾವಿನ ಹಣ್ಣನ್ನು ಹಿಂಗೆ ಇಸ್ಕಿದ್ರೆ ಸಾಕು, ನೀಟಾಗಿ ಪೇಸ್ಟ್ ಆಗುತ್ತೆ. ನೋಡಿ, ಎಲ್ಲ ಮಾವಿನ ಹಣ್ಣುಗಳನ್ನ ಈ ಥರ ಚೆನ್ನಾಗಿ ಕಟ್ ಮಾಡಿಕೊಂಡು ಒಂದು ಸರಿ ನಿಧಾನಕ್ಕೆ ನಾನು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನಾವು ಚಪಾತಿಗೆ ಪೂರಿಗೆ ಈ ಥರ ಮಾಡೋದ್ರಿಂದ ಚಪಾತಿ ಪೂರಿ ತಿನ್ನಬೇಕಾದ್ರೆ ಒಂದೊಂದು ಬೈಟಲ್ಲೂ ಆ ಮಾವಿನ ಹಣ್ಣು ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಆದಮೇಲೆ ಸಿಪ್ಪೆಲೂ ಕೂಡ ಸ್ವಲ್ಪ ಹಣ್ಣಿತ್ತು, ಅದನ್ನು ಕೂಡ ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನಿವಾಗ ಮತ್ತೆ ಅದೇ ಸಿಪ್ಪೆಗೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ನಾವು ಶೀಕರಣಿಗೆ ಡೈರೆಕ್ಟಾಗಿ ನೀರು ಹಾಕೋದ್ರಿಂದ ಸ್ವಲ್ಪ ನೀರು ನೀರಾಗಿಬಿಡುತ್ತೆ, ಟೇಸ್ಟು ಕೂಡ ಇರೋದಿಲ್ಲ. ಈ ಥರ ಸಿಪ್ಪೆ ಮತ್ತು ಮಾವಿನ ಹಣ್ಣಿನ ಗೊಟ್ಟ ಇರುತ್ತಲ್ವ, ಅದನ್ನು ಕೂಡ ಇದೇ ರೀತಿ ತೊಳ್ಕೊಂಡು ನಾವು ನೀರನ್ನು ಹಾಕೋದ್ರಿಂದ ಹಣ್ಣಿನ ಹದ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನೀರಾಗೋದಿಲ್ಲ, ಸ್ವಲ್ಪ ಮಂದಗೆ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಕೂಡ ಇದೇ ರೀತಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಯಾವುದನ್ನು ಕೂಡ ವೇಸ್ಟ್ ಮಾಡಬಾರ್ದು. ನೋಡಿ, ಈ ಥರ ನೀಟಾಗಿ ತೊಳ್ಕೊಂಡು ಇದನ್ನು ಕೂಡ ನಾನು ಶೀಕರಣಿಗೆ ಬಳಸ್ತಾ ಇದ್ದೀನಿ. ಇವಾಗ ಬೆಲ್ಲನ ಕರಗಿಸಿಟ್ಕೊಂಡಿದ್ವಲ್ಲ, ಆ ಬೆಲ್ಲನ ಒಂದು ಜರಡಿ ತೊಗೊಂಡು ನೀಟಾಗಿ ಎಷ್ಟು ಬೇಕೋ ಅಷ್ಟು ಸೋಸ್ಕೋಬೇಕಾಗುತ್ತೆ. ಅಂದರೆ ಏನಾದರೂ ಕಡ್ಡಿ ಅಥವಾ ಕಲ್ಲಿದ್ದರೆ ನೀಟಾಗಿ ಹೋಗುತ್ತೆ ಅಂತೇಳಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಶುಂಠಿ ಏಲಕ್ಕಿ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಶುಂಠಿ ಪುಡಿ ಬೇಡ ಅಂದರೆ ಜಸ್ಟ್ ಏಲಕ್ಕಿ ಸಾಕಂದರೆ ಅದು ಕೂಡ ನೀವು ಹಾಕ್ಕೋಬೋದಾಗುತ್ತೆ. ನೋಡಿ, ಇವಾಗ sheekarni ರೆಡಿಯಾಗಿದೆ. mavina hannina sheekarni ಜೊತೆ ಒಂದು ಒಳ್ಳೆ ರೆಸಿಪಿ ಇದ್ದರೆ, ಆ ರೆಸಿಪಿ ಜೊತೆ ಮಾವಿನ ಹಣ್ಣಿನ sheekarni ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಆ ರೆಸಿಪಿ ಏನಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ವೀಡಿಯೋನ ಮಿಸ್ ಮಾಡದೆ ನೋಡಿ. Thank you.